Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಮಹಾರಾಷ್ಟ್ರದಲ್ಲಿರುವ ಎಂಟು ಗಣಪತಿ ಅಷ್ಟವಿನಾಯಕ ಅಂತಾರಲ್ಲ, ಅದರಲ್ಲಿ ಇದು ಒಂದು, ಇದು ಮುರ್ಗಾಂವ್ ಅಂತ. ಇದೇ ಮೊದಲನೇದು. ತುಂಬ ಇದು ಆಗಿರೋ ದೇವಸ್ಥಾನ. ನಾನು ಹೇಗೆ ಏನು ಅಂತ ಎಲ್ಲ ತೋರಿಸ್ತೀನಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಮಹಾರಾಷ್ಟ್ರದಲ್ಲೇ ಮೂರು ಇರೋದು ಈ ಗಣಪತಿ. ಮೇನು ಆ ಕಡೆಯಿಂದ ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಆಗತ್ತೆ ಈ ಕಡೆ ಒಳಗಡೆ ಬಂದರೆ. ನೋಡಿ, ಬನ್ನಿ ಈಗ ಒಳಗಡೆ ದರ್ಶನ ತಗೊಳ್ಳೋಣ. ನೋಡಿ, ಇದೆ ನೋಡಿ. ಈಗ ನಾನು ಒಳಗಡೆ ಹೋಗ್ತೀನಿ. ಒಳಗಡೆ ಏನಾದರೂ ಫೋಟೋ ಅಲೋವಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಹೋಗಿ ದರ್ಶನ ತಗೊಂಡು ಬರ್ತೀನಿ. ನೋಡಿ ನೋಡಿ ಇದೇ ಇರೋದು ಎಂಟ್ರೆನ್ಸು. ಬನ್ನಿ ಇವಾಗ ಒಳಗಡೆ ಹೋಗೋಣ. ನೋಡಿ, ಇದೇ ಒಳಗಡೆ ದೇವಸ್ಥಾನ. ಹ್ಮ್ ನೋಡಿ ಆ ಕಡೆ ಲೈನ್.
हा शंभर
ನೋಡಿ, ಇದೇ ದೇವಸ್ಥಾನದ ಹಿಂಭಾಗ.
बत हा
ನೋಡಿ, ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇದೆ. ನಾವ್ ಈಗ ಮೇಲ್ ಬಂದ್ವಿ. ಇನ್ನು ನೋಡಿ, ಒಳಗಡೆ ಬಂದಿದ್ದೀವಿ. ಪೂರ್ತಿ ಒಳಗಡೆ ಅಲೋವಿಲ್ಲ. ನೋಡಿ, ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ತುಂಬಾ ರಶ್ ಇದೆ, ಸಂಡೇ ಆಗಿರೋದ್ರಿಂದ ರಶ್ ಜಾಸ್ತಿ ಇದೆ. ನೋಡಿ, ಇಲ್ಲಿ ನಾವು ಕಾಯಿನ್ ಅಂಟಿಸಿದ್ರೆ ನಾವು ಹೇಳಿದ್ದು ಆಗತ್ತೆ ಅಂತ.
ದೇವ್ರ ದೇವ್ರ ಹಚ್ತಾರ ದೇವ್ರಿಗೆ.
ನೋಡಿ, ದರ್ಶನ ಎಲ್ಲ ಆಗಿ ತುಂಬಾ ಚೆನ್ನಾಗಿ. ಹೇಗೆ ಅನ್ನಿಸ್ತು? ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.